ನೋಡಿ ಇರೋದು ಹೆಂಗಿದೆ, ಸಪ್ಪಿದೆ ಸರ್ ಹಸು, ಆ್ಯಕ್ಟಿವ್ ಇಲ್ಲ ಇದು. 104, 105, 106ಕ್ಕೆ ಹೋಯ್ತು ಅಂದರೆ ಹಸು ಬದುಕೋ ಚಾನ್ಸಸ್ಸೇ ಕಮ್ಮಿ ಇರ್ತದೆ ಸರ್. ಒಂದು ದಿವಸಕ್ಕೆ 35 ಲೀಟ್ರ್ ಹಾಲು ಕರ್ದಿದ್ದೀನಿ ಸರ್. ಈ ಥರ ಹಸು ಮನೇಲಿ ಹತ್ತೇ ಹತ್ತು ಹಸು ಇಟ್ಕೊಂಡ್ರು ಲಾಭದಾಯಕವಾಗೇ ಇರ್ತಾನೆ ಸರ್ ಅವನೇ. ಅವತ್ತು ಮೂಳೆ ಚಕ್ಲ ಒಂದಿತ್ತು, ಇವತ್ತು ಹಸು ಮೈಕಟ್ಟು ತುಂಬ ಚೆನ್ನಾಗಿ ಬಂದಿದೆ
ಸರ್. ಇದು ಏನು ಚೆಕ್ ಮಾಡ್ತಿರಲ್ಲ, ಏನಿದು?
ಸರ್. ಇದು ಜ್ವರ ಚೆಕ್ ಮಾಡ್ತೇನೆ. ಹಸು ಸ್ವಲ್ಪ ಮೊನ್ನೆ ಕರು ಹಾಕಿತ್ತು, ಇದು ತಂದು ಒಂದು ವಾರ ಆಯಿತು ಹಸುನ.
ಹ್ಞೂ ಹ್ಞೂ
ಈಗ ಅವರು ನೋಡಿ ಅದು ತಿಂಡಿ ಕೊಟ್ಟಿಲ್ಲ, ಏನಿಲ್ಲ ಕೊಟ್ಟಿಲ್ಲ, ಹಸು ಲಾಸ್ ಆಗಿತ್ತು.
ಹ್ಞೂ
ಈಗ ಕರು ಹಾಕಿದೆ, ಕರು ಹಾಕಿರೋದ್ರಿಂದ ಜ್ವರ ಬಂದಿದೆ. ಅದು ಜ್ವರ ಚೆಕ್ ಮಾಡ್ತೇನೆ ಸರ್.
ಹ್ಞೂ
ಇದು ಅದಕ್ಕೆ ಡಾಕ್ಟ್ರು ಬರೋ ಗಂಟೆ 104, 103 ಮೇಲೆ ಹೋಯ್ತು ಅಂದರೆ ಡಾಕ್ಟ್ರು ಬರೋ ಗಂಟೆ ವೆಯ್ಟ್ ಮಾಡೋಕ್ಕಾಗಲ್ಲ ಸರ್. ಡಾಕ್ಟ್ರು ನಮ್ಮಲ್ಲಿ ಡಾಕ್ಟ್ರು ಅವೈಲೇಬಲ್ ತುಂಬ ಕಮ್ಮಿ ಇರೋದ್ರಿಂದ ಅವ್ರು ಬರೋಕ್ಕೆ ಇವಾಗ ಫೋನ್ ಮಾಡಿ ಸಾಯಂಕಾಲ ಬರ್ತಾರೆ. ಆ ಸಾಯಂಕಾಲದೊಳಗೆ ಏನೇನು ವ್ಯವಸ್ಥೆ ಬೇಕೋ ನನ್ನ ಮಾತ್ರೆ ಆಗಲಿ ಇನ್ನೊಂದಾಗಲಿ ಅದು ನಾನು ಮಾಡ್ಕೋತಾ ಇರ್ತೀನಿ ಸರ್.
ಜ್ವರ ಬಂದಿದ್ದಾರೆ ಅಂತ ಹೆಂಗೆ ಸಿಂಪ್ಟಮ್ಸ್ ಹೆಂಗೆ ಗೊತ್ತಾಗುತ್ತೆ?
ಸಿಮ್ಟಮ್ಸ್ ಎಲ್ಲ ಹಸು ಸಪ್ಪಿ ನೋಡಿ ಇರೋದು ಹೆಂಗಿದೆ, ಸಪ್ಪಿದೆ ಸರ್ ಹಸು, ಆ್ಯಕ್ಟಿವ್ ಇಲ್ಲ ಇದು.
ಹ್ಞೂ
ಹಸು ಆ್ಯಕ್ಟಿವ್ ಇಲ್ಲದೆ ಇರೋದು ಸಪ್ಪಿರೋದ್ರಿಂದ ಇದು ಜ್ವರ ಬಂದಿದೆ ಅಂತ ನಾವು ಥಿಂಕ್ ಮಾಡ್ಬೋದು ಸರ್.
ಜಾಸ್ತಿ ಇದ್ರೆ ಎಷ್ಟು ಅಂತ?
ಸರ್ ಇದು ನೋಡಿ 102.9, ಇದು ನಾರ್ಮಲ್, ಏನು ತೊಂದರೆ ಇಲ್ಲ. ಈಗ ಜ್ವರ ಸ್ಟಾರ್ಟ್ ಆಗಿರ್ತದೆ.
ಹ್ಞೂ
104, 105, 106ಕ್ಕೆ ಹೋಯ್ತು ಅಂದರೆ ಹಸು ಬದುಕೋ ಚಾನ್ಸಸ್ಸೇ ಕಮ್ಮಿ ಇರ್ತದೆ ಸರ್.
ಓಹೋ ಹಾಂ, ಇಷ್ಟಿದ್ದಾಗೆ ಇದು ಮಾಡೋದು.
ಇಷ್ಟಿದ್ದಾಗಲೇ ಅದು ಅದಕ್ಕೇನು ಮಾತ್ರೆ ಬೇಕು ಇಲ್ಲ ಡಾಕ್ಟ್ರ್ ಕರೆಸ್ಬೇಕು, ಅದಕ್ಕೇನು ವ್ಯವಸ್ಥೆ ನಾವು ಮಾಡ್ಕೊಡ್ಬೇಕು ಸರ್.
ಈಗ ಬೇಸಿಕ್ಕಾಗಿ ಏನು ಮಾತ್ರೆ ಹಾಕ್ತೀರ ನೀವು?
ಸರ್ ಬೇಸಿಕ್ಕಾಗಿ ನಾನು ಮೆನಲೆಕ್ಸ್ ಪ್ಲಸ್ ಹಾಕೋತೀನಿ ಸರ್.
ಹ್ಞೂ
ಅದು ಬೇಸಿಕ್ಕಾಗಿ ಒಂದು ಮಾತ್ರೆ ಎರಡು, ಅದು ಎರಡು ಮಾತ್ರೆ ಇದು ಹಸು ದೊಡ್ಡದಾಗಿರೋ ಎರಡು ಮಾತ್ರೆ ಹಾಕೊಂಡ್ರೆ ಒಂದು 2-3 ಅವರ್ ಕಂಟ್ರೋಲಾಗಿ ತಗೊಬಿಡುತ್ತೆ ಸರ್ ಅದು.
ಯೂಶ್ವಲಾಗಿ ಹಸುಗೆ ಏನಕ್ಕೆ ಜ್ವರ ಬರುತ್ತೆ?
ಸರ್ ಈಗ ನೋಡಿ ಕರು ಹಾಕೋದೆ, ಕರು ಹಾಕಿದ್ರೆ ಜ್ವರ ಬಂದಿದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಬಿಸಿಲಲ್ಲಿ ಕಟ್ತಾರೆ, ಬಿಸಿಲಲ್ಲಿ ಕಟ್ಟೋದ್ರಿಂದ ಅದು ಆರೋಗ್ಯ ಹಾಳಾಯ್ತದೆ, ಹುಲ್ಲಲ್ಲಿ ಹಾಳಾಗುತ್ತೆ, ತಿಂಡಿಲಿ ಹಾಳಾಗುತ್ತೆ. ಇದೆಲ್ಲ ಕರೆಕ್ಟಾಗೆ ಅದು ಏನು ಟೈಮ್ ಐತೆ ಅದು ಕರೆಕ್ಟಾಗಿ ಮಾಡ್ಕೊಂಡು ಹೋಯ್ತು ಅಂದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಸರ್. ಈ ಹಸು ಬಂದು ನನಗೆ ಒಂದು ಟೈಮ್ಗೆ 17.5 ಗಂಟೆ 18 ಲೀಟ್ರ್ ಗಂಟೆ ಹಾಲು ಕರ್ದಿದೆ ಸರ್. ಇವಾಗ ಫಲ ಆಗೈತೆ, ಕಮ್ಮಿ ಆಗೈತೆ ಹಾಲು. ಇದು ಭೋಗಾದಿಯಿಂದ ತಂದಿದ್ದೆ ಸರ್ ನಾನು ಈ ಹಸುನ, ಗೊತ್ತಿರೋರ್ತಲ್ಲೇ ತಗೊಂಬಂದಿದ್ದೆ. ಅವತ್ತು ಹಸು ಫುಲ್ ಲಾಸ್ ಆಗಿತ್ತು. ಇವತ್ತು ನಮ್ಮ ತಿಂಡಿ ಹಾಕ್ಕೊಂಡೆ ಇಟ್ಕೊಂಡಿದ್ದೀನಿ. ಹಸು ತುಂಬ ಚೆನ್ನಾಗಿದೆ, ತುಂಬ ಆ್ಯಕ್ಟಿವ್ ಇದೆ ಸರ್.
ಈ ಥರ ಜಾಸ್ತಿ ಲೀಟ್ರ್ ಹಾಲು ಕೊಡೋದನ್ನ ಮೇಂಟೆನೆನ್ಸ್ ಕಷ್ಟ ಇರುತ್ತಾ?
ಸರ್ ಯಾವುದೇ ಕಾರಣಕ್ಕೂ ಮೇಂಟೆನೆನ್ಸ್ ಇಲ್ಲ ಸರ್. ಇದು ಅದೇ ಅಷ್ಟೇ ತಿಂಡಿ ತಿಂತದೆ ಸರ್. 7 ಲೀಟ್ರ್ ತಿಂತ ಹಾಲು ಬರ್ತಾ ಇರೋದು ಅಷ್ಟೇ ತಿಂಡಿ ತಿಂತದೆ ಸರ್. ಮೇಂಟೆನೆನ್ಸಲ್ಲಿ ಏನೂ ತೊಂದರೆ ಇಲ್ಲ ಸರ್. ನಾವು ಏನು ಇದಕ್ಕೂ ಅಷ್ಟೇ 5 kg ಕೊಡ್ತೀವಿ, 7 ಲೀಟ್ರ್ ಹಾಲು ಬರ್ತಾ ಇರೋದಕ್ಕೂ 5 kg ತಿಂಡಿ ಕೊಡ್ತೀವಿ. ಇದು ಮೇವು ಹುಲ್ಲು ಒಂದು ಸ್ವಲ್ಪ ಜಾಸ್ತಿ ತಿನ್ಬೋದು ಅಂದ್ಬಿಟ್ರೆ ಬೇರೆ ಏನೂ ಎಕ್ಸ್ಟ್ರಾ ಇದು ತಿನ್ನಲ್ಲ ಸರ್.
ಈಗ ಒಂದು ಹೊತ್ತಿಗೆ 17 ಲೀಟ್ರ್,
ಸರ್ ಒಂದು ಹೊತ್ತಿಗೆ 17.5 18 ಲೀಟ್ರ್ ಗಂಟಲು ಹಾಲು ಕರ್ತೀನಿ ಸರ್ ನಾನು ಇದರಲ್ಲಿ.
ಹಾಂ ಹಾಂ, ಎರಡು ಹೊತ್ತಿಂದಾದರೆ?
ಎರಡು ಟೈಮಿಂದ ಅಲ್ಲಿ 18 8 36, 35 ಲೀಟ್ರ್ ಹಾಲು ಒಂದು ದಿವಸಕ್ಕೆ 35 ಲೀಟ್ರ್ ಹಾಲು ಕರ್ದಿದ್ದೀನಿ ಸರ್ ಇದರಲ್ಲಿ.
ಈ ಥರ ಹಸುಗಳನ್ನ ಸಾಕೋದು ರೈತರಿಗೆ ಲಾಭನಾ?
ಸರ್ 100% ಈ ಥರ ಹಸು 15-20 ಇರೋದು ಬೇರೆ ಹಸು, 15-20 ಇರೋದ್ರಿಂದ ಇರೋದು ವೇಸ್ಟ್. ಈ ಥರ ಹಸು ಮನೇಲಿ ಹತ್ತೇ ಹತ್ತು ಹಸು ಇಟ್ಕೊಂಡ್ರು ಲಾಭದಾಯಕವಾಗೇ ಇರ್ತಾನೆ ಸರ್ ಅವ್ನು. ಯಾವುದೇ ಕಾರಣಕ್ಕೂ ಆ ಫಾರಮ್ಮು ಯಾವುದೇ ಕಾರಣಕ್ಕೂ ಲಾಸ್ ಅಂತ ನಡೆಯಲ್ಲ. ಇದು ಹಸುವಿನಲ್ಲಿ ಇದು ಲಾಸು ಅನ್ನೋದೇ ಬರಲ್ಲ ಸರ್. ಈ ಥರ 10 ಹಸು ಇದ್ದರೆ
ಈ ಥರ ಹಸುಗಳನ್ನ ಸೆಲೆಕ್ಷನ್ ಮಾಡೋದು ಹೆಂಗೆ?
ತುಂಬ ಕಮ್ಮಿ ಸಿಗಲ್ಲ ಸರ್. ರೈಟು ತುಂಬ ಜಾಸ್ತಿ ಹೇಳ್ತಾರೆ, 1.5, 1.70, 1.80 ಹೇಳ್ತಾರೆ. ಹಂಗಾಗಿ ಜನ ತಗೊಳ್ಳೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಸರ್. ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ 1.70, 1.80 ಹೋಯ್ತು ಅಂತ ತಗೊಳ್ಳೋರು ಹಿಂದೆ ಮುಂದೆ ನೋಡ್ತಾರೆ. ಈ ಫಾರಮ್ ಯಾರು ಮಾಡ್ತಾರೆ ಈಗ ಅಂಥವ್ರು ಮಾತ್ರ ಈ ಹಸು ಅಂತ ಇಂಥ ಹಸುಗಳು ಕೈ ಹಾಕ್ತಾರೆ ಬಿಟ್ರೆ ನಾರ್ಮಲಾಗಿ 1-2 ಹಸು ಮಡಿಕೊಳ್ಳೋರು ಈ ಥರ ದೊಡ್ಡ ಹಸ ಕೈ ಹಾಕಲ್ಲ ಸರ್. ಅವರು ಇರೋ ದುಡ್ಡಲ್ಲಿ ಅದು ಮ್ಯಾನೇಜ್ ಮಾಡೋಕೆ ಓಡಾಡ್ತಾರೆ. ಹಂಗಾಗಿ ಹಾಲು 7 ಲೀಟ್ರ್ ಬರ್ತದೆ, ಅವರೇ ಫೇಲ್ಯೂರ್ ಆಯ್ತಾರೆ ಸರ್.
ಇದಕ್ಕೆಲ್ಲ ಏನು ರೇಟ್ ಇರುತ್ತೆ ಸರ್ ಇಂಥ ಹಸುಗೆ?
ಸರ್ ಇಂಥ ಹಸುಗೆಲ್ಲ ಇವಾಗೆಲ್ಲ 1.30, 1.40 ಗಂಟೆ ಇವತ್ತು ಹಸು ಇದೆ ಸರ್. ಇವಾಗ
ಈ ಈಗ ಜಾಸ್ತಿ ಹಾಲು ಕೊಡೋಣ ಕೆಚ್ಚಲು ಬಾವು ಆ ಥರ?
ಸರ್, ಕೆಚ್ಚಲು ಬಾವುಗೆ ಅದು ನಾವೇ ಕಾರಣ ಸರ್. ಕೆಚ್ಚಲು ಬಾವು ಆಗಬೇಕು ಅಂದರೆ ನಾವೇ ಕಾರಣ. ಏನಕ್ಕಪ್ಪ ಅಂದ್ರೆ ಹಸು ನೀಟ್ನೆಸ್ ಇರೋಲ್ಲ, ಎಲ್ಲೆಲ್ಲಿ ಬೇಕು ಅಲ್ಲಿ ಕಟ್ಕೊಳ್ಳೋದಾದರೆ ಕೆಚ್ಚಲು ಬಾವು ಆಯ್ತಾರೆ ಸರ್. ಹಾಲು ಜಾಸ್ತಿ ಬರೋದ್ರಿಂದ ಅದು ಮಲ್ಕೊಂಡಾಗ ಹಾಲು ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೋರಕ್ಕೆ ಸ್ಟಾರ್ಟ್ ಆದಾಗ ಅಲ್ಲಿಂದ ಕ್ರಿಮಿ ಸ್ಟಾರ್ಟ್ ಆದರೆ ಕೆಚ್ಚಲು ಬಾವು ಆಗಿ ಸ್ಟಾರ್ಟ್ ಆಯ್ತವೆ. ನಾವು ಇಟ್ಕೊಳ್ಳೋ ಜಾಗ ಅಲ್ಲಿ ಅದು ಮಲ್ಕೊಳ್ಳೋ ಜಾಗ ಶುದ್ಧವಾಗಿ ಇಟ್ಕೊಂಡ್ರೆ ಸರ್ 100% ಕೆಚ್ಚಲು ಬಾವು ಆಗಲ್ಲ. ಮತ್ತು ಹಾಲು ನೀಟಾಗಿ ಕರ್ಕೊಳ್ಳೋದಿದ್ರೆ ಕೆಚ್ಚಲು ಬಾವು ಏನೂ ಆಗಲ್ಲ ಸರ್.
ಸರ್, ಇಷ್ಟೊಂದು ಇದು ಹಾಲು ಕೊಡ್ತಾ ಇದೆಯಲ್ಲ, ಏನು ಫೀಡ್ ಹಾಕ್ತೀರಾ?
ಸರ್, ಇದು ಹಾಲು ಕೊಡೋಕ್ಕೆ ಕಾರಣ ಏನಪ್ಪ ಅಂದರೆ 15 ಲೀಟ್ರ್ ಹಾಲು ಕರಿತಿದ್ವಿ, ಇವತ್ತು 17.5 ಕರೆದಿದ್ದೀನಿ, 18 ಕರೆದಿದ್ದೀನಿ ಅಂದರೆ ಮೇಯ್ನ್ ಕಾರಣ ನಮ್ದು wet cake sir. ಆ ಬಾಗಲಕೋಟೆ ಐಟಮ್ಮು ಯಾವಾಗ ಅದೊಂದು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ ಅವಾಗಿಂದ ಸರ್ ಹಸು ಹಾಲು ರೈಸ್ ಆಯಿತು, ಹಸುನೂ ಚೆನ್ನಾಗಿದೆ ಸರ್ ನಮ್ಮದು.
ಈಗ ಹಸು ಆಯ್ಕೆ ಎಷ್ಟು ಮುಖ್ಯ?
ಸರ್, ಹಸು ಮೇಯ್ನು ಇದು ಆಯ್ಕೆನೇ ಮುಖ್ಯ ಸರ್. ಯಾವುದೇ ಅಲ್ಲಿ ರೈತ ಫೇಲ್ ಆಯ್ತಾವನೆ ಅಂತ ಅಂದರೆ ಹಸು ಫಾರಮ್ ಅದರಲ್ಲಿ ಆಯ್ಕೆಲೇ ಮುಖ್ಯ, ಫೇಲ್ ಆಯ್ತಾರೆ ಸರ್. ಹಸು ನೋಡಿ ತಗೋಬೇಕು ಸರ್. ಅದು ಹಸು ಆ್ಯಕ್ಟಿವ್ ಆಯ್ತಾ, ಹಾಲು ಎಷ್ಟು ಬೀಳ್ತದೆ ನೋಡ್ಕೊಂಡು ತಗೋಬೇಕು ಸರ್. ಹಾಲು ಕಮ್ಮಿ ಬೀಳ್ತು ಅಂದರೆ ಅವ್ನು ತಗೊಂಡು 1 ಲಕ್ಷ ಕೊಟ್ಟು ಹಸು ತತ್ತಾನೆ, ಕಮ್ಮಿ ಹಾಲು ಬಿತ್ತು, 8 ಲೀಟ್ರ್ ಬಿತ್ತು, 6 ಲೀಟ್ರ್ ಬಿತ್ತು ಅಂದ್ರೆ ಅವ್ನು ಲಾಸೇ, ಹಸು ಫಾರಮ್ ಲಾಸೇ ಸರ್ ಅವ್ನಿಗೆ.
ನೀವು ತೊಗೊಂಡ್ರೆ ಸಂತೆಲಿ ತೊಗೊಂತೀರಾ ಏನು?
ಸರ್, ನಾನು ಹಸು ಯಾವತ್ತೂ ಸಂತೆಲಿ ಹಿಡಿಯಲ್ಲ. ನಾನು ಯಾರೋ ನಮ್ಮ ರಿಲೇಷನಲ್ಲಿ ಗೊತ್ತಿರೋ ಫ್ರೆಂಡ್ ಸರ್ಕಲಲ್ಲಿ ಯಾರ ಮನೆಯವ್ರು ಚೆನ್ನಾಗಿತ್ತು, ಅವ್ರಿಗೇನಾದ್ರು ಹಸು ಮಾರ್ತಾವ್ರೆ ಅಂತ ಗೊತ್ತಾದರೆ ಮಾತ್ರ ಸರ್ ನಾನು ಹಸು ಎತ್ಕೊಬರೋದು. ನಾನು ಯಾವುದೇ ಒಂದು ಹಸುನು ನಮಗೆ ಸಂತೆಯಲ್ಲಿ ಹಸು ತಂದಿಲ್ಲ ಸರ್. ನನಗೇನು 15 ಹಸು ಅವೆ, ನಾವು ಎಲ್ಲೂ ಹೋಗಿ ಸಂತೆಯಲ್ಲಿ ಹಿಡ್ದಿಲ್ಲ, ಮತ್ತು ದಳ್ಳಾಳಿಗಳು ಹಿಡ್ಕೊಂಡು ಎಲ್ಲೂ ನಾನು ವ್ಯವಹಾರ ಮಾಡಿಲ್ಲ ಸರ್. ಯಾರು ಫ್ರೆಂಡ್ ಸರ್ಕಲ್ ಅವ್ರ ಊರಲ್ಲಿ ಅವ್ರಿಗೆ ಗೊತ್ತಿರೋ ಜಾಗದಲ್ಲಿ ಹಸು ಚೆನ್ನಾಗಿದ್ದರೆ ಹಣ ಮಾರ್ತಾವ್ರೆ ಅಂತ ಹೇಳಿದ್ರೆ ನಾನು ಹೊಸ ಹೋಗಿ ಎತ್ಕೊಂಬತ್ತಾ ಇದ್ದೀನಿ ಬಿಟ್ಟರೆ ನಾನು ಸಂತೆಯಲ್ಲಿ ದಳ್ಳಾಳಿ ವ್ಯವಹಾರ ಮಾಡಲ್ಲ ಸರ್.
ದಳ್ಳಾಳಿಗಳು ಏನು ಮೋಸ ಮಾಡ್ತಾರಾ?
ದಳ್ಳಾಳಿಗಳು ಮೋಸ ಸರ್, ಅವ್ರಿಗೆ ದುಡ್ಡು ಬೇಕು. ಯಾರು ಯಾರು ನಾಳೆ ಮಾಡಿದ್ರು ಪರವಾಗಿಲ್ಲ, ಯಾರು ಯಾರು ಹೆಂಗೆ ಹಾಳಾದ್ರೂ ಪರವಾಗಿಲ್ಲ. ಮೇನ್ ಕಾನ್ಸೆಪ್ಟ್ ಅವ್ರಿಗೆ ದುಡ್ಡು ಬೇಕು. ಒಂದು ಹಸು ತೊಗೊಂಡ್ರೆ 2,000 5,000 ಸಿಗಬೇಕು. ಹಂಗಾಗಿ ದಳ್ಳಾಳಿ ನಂಬಲ್ಲ ಸರ್ ನಾನು. ಹಸು ಹೆಂಗಿರ್ತಾರೆ, ಈಗ ನನಗೇನು ಅರ್ಜೆಂಟು ಹಸು ಚೆನ್ನಾಗಿಲ್ಲ ಮಾರಬೇಕು, ನಾನು ದಳ್ಳಾಳಿಗೆ ಹೇಳ್ತೀನಿ, ದಳ್ಳಾಳಿ ಇನ್ನೊಬ್ರಿಗೆ ಹೇಳ್ತಾರೆ. ನನ್ನ ಹಸು ಚೆನ್ನಾಗಿಲ್ದಾರದೆ ಕೊಟ್ಟಿರ್ತೀನಿ, ಅವ್ನು ಇನ್ನೊಬ್ರು ಫಾರಮ್ಗೆ ಕೊಟ್ಟಿರ್ತಾನೆ, ಹಂಗಾಗಿ ಫೇಲ್ ಆಯ್ತಾರೆ ಸರ್.
ಸ್ಟಾರ್ಟಿಂಗ್ ಹೊಸಬ ಶುರು ಮಾಡೋಣ ಹೆಂಗೆ ಶುರು ಮಾಡೋದು?
ಸರ್, ಹೊಸಬ ಏಕ್ತಮ್ಮು ಒಂದೇ ಸಲ 10 ಹಸು 15 ಹಸು ಕಟ್ಟೋಕ್ಕಾಗಲ್ಲ ಸರ್. ಒಂದು ಹಸು ಇಲ್ಲ 2 ಹಸು ಅವ್ರ ಮನೆಯವರು ಎಕ್ಸ್ಪೀರಿಯನ್ಸ್ ಇತ್ತು, ಇಲ್ಲ ಅವ್ನಿಗೆ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಂದರೆ ಒಂದು ಹಸು 2 ಹಸು ಕಟ್ಕೋಬೋದು. ಅದೇ 2 ಹಸುನಲ್ಲಿ ಯಾವ ಥರ ಅಂತ ಒಂದು 3 ತಿಂಗಳು ನೋಡ್ಬೋದು. ಅದು ರೋಗ ಆಗಲಿ ರುಜಿನ ಆಗಲಿ ಯಾವ ಥರ ಬರ್ತದೆ, ಮೇವಾಗಲಿ ಎಲ್ಲ ನೋಡಿಕೊಂಡು ಲಾಭ ಎಷ್ಟಾಗುತ್ತೆ ನಷ್ಟ ಎಷ್ಟಾಗುತ್ತೆ ನೋಡಿಕೊಂಡು ಅವನು ಜಾಸ್ತಿ ಹಸು ಮಾಡ್ಕೊಳಕ್ಕೆ ನಾನು ಹೇಳ್ತೀನಿ ಸರ್.